Chikkaballapura ನಗರ ಸೇರಿದಂತೆ ಕ್ಷೇತ್ರದಾದ್ಯಂತ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಪ್ರತಿಷ್ಠಾಪನೆ ಮಾಡುವ 650ಕ್ಕೂ ಹೆಚ್ಚು ವಿನಾಯಕ ಯುವಕ ಮಂಡಳಿಗೆ ಸಂಸದ ಡಾ ಕೆ ಸುಧಾಕರ್ ಪ್ರೋತ್ಸಾಹ ನೀಡುತ್ತಿದ್ದು, ಇಂದು ಸಂಸದರ ಅನುಪಸ್ಥಿತಿಯಲ್ಲಿ ಅವರ ಪತ್ನಿ ಪ್ರೀತಿ ಸುಧಾಕರ್ ವಿವಿಧ ಗಣಪತಿ ಪೆಂಡಾಲ್ಗಳಿಗೆ ಭೇಟಿ ನೀಡಿ ಬಾಗಿನ ನೀಡಿದರು. ಗೌರಿ ಗಣೇಶ ಹಬ್ಬ ಅನ್ನೋದು ಸನಾತನ ಧರ್ಮದ ಎಲ್ಲರಿಗೂ ಪ್ರಮುಖ ಹಬ್ಬ. ಈ ಹಬ್ಬದ ದಿನ ಹುತ್ತ ನಾಗರುಕಲ್ಲಿಗೆ ಹಾಲೆರೆದು ದೇವಾಲಯಗಳಿಗೆ ಭೇಟಿ ನೀಡಿ ಪೂಜೆ ಮುಗಿಸಿ ಹಿರಿಯರ ಸಮಾಧಿಗಳಿಗೆ ಪೂಜೆ ಮಾಡುವ ಮೂಲಕ ಹಬ್ಬ ಆಚರಣೆ ಮಾಡಿ ಇದೀಗ ಯುವಕ ಮಂಡಳಿಗಳು ಪ್ರತಿಷ್ಠಾಪನೆ ಮಾಡಿರುವ ಗಣೇಶನನ್ನ ವೀಕ್ಷಿಸಲು ಬಂದಿರುವುದಾಗಿ ಪ್ರೀತಿ ಸುಧಾಕರ್ ಹೇಳಿದರು. ಚಿಕ್ಕಬಳ್ಳಾಪುರದ ಮಹಾಕಾಳಿ ದೇವಾಲಯದ ಗಣಪತಿ, ತಿಮ್ಮಕ್ಕ ಬಡಾವಣೆಯ ಗಣಪತಿ ಸೇರಿದಂತೆ ಇತರ ಗಣಪತಿ ಪ್ರತಿಷ್ಠಾಪನಾ ಜಾಗಗಳಿಗೆ ಅವರು ಭೇಟಿ ನೀಡಿ ನಂತರ ಮಾತನಾಡಿದರು. ತಿಮ್ಮಕ್ಕ ಬಡಾವಣೆಯಲ್ಲಿ ಪ್ರತಿಷ್ಠಾಪಿಸಿರುವ ಗಣೇಶ ಪೆಂಡಾಲ್ಗೆ ಭೇಟಿ ನೀಡಿದ ಸಂಸದ ಡಾ ಕೆ ಸುಧಾಕರ್ ಅವರ ಪತ್ನಿ ಪ್ರೀತಿ ಸುಧಾಕರ್, ಪ್ರತಿ ವರ್ಷ ಚಿಕ್ಕಬಳ್ಳಾಪುರ ಕ್ಷೇತ್ರದ 650 ಗುಂಪುಗಳಿಗೆ ಕಾಣಿಕೆ ನೀಡಲಾಗುತ್ತಿದೆ. ಈ ಬಾರಿ ಸಂಸದರ ಪರವಾಗಿ ತಾವೇ ಮುಂದೆ ಬಂದು ಬಾಗಿನ ನೀಡುತ್ತಿರುವುದಾಗಿ ಹೇಳಿದರು. ಎಲ್ಲರಿಗೂ ವಿನಾಯಕ ವಿದ್ಯಾ ಬುದ್ಧಿ ನೀಡಿ ಕಾಪಾಡಲಿ ಅಂತ ಶುಭ ಹಾರೈಸಿದ್ರು. ರಾಜಕೀಯ ವಿದ್ಯಮಾನಗಳ ಬಗ್ಗೆ ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಪ್ರೀತಿ ಸುಧಾಕರ್, ಒಳ್ಳೆಯದನ್ನ ಮಾಡಿದ್ರೆ ಯಾವುದೇ ಕಷ್ಟ ಬರಲ್ಲ, ಎಲ್ಲವೂ ಒಳ್ಳೆಯದಾಗಲಿದೆ, ದೇವರನ್ನ ನಂಬಿದ್ದೇವೆ, ಅವರೇ ಕಾಪಾಡ್ತಾರೆ. ನೋವು ತಿನ್ನೋದು ನಮಗೆ ರೂಢಿಯಾಗಿದೆ, ಆ ನೋವಿನಿಂದ ಬಲ ಬರುತ್ತಿದೆ ಹೊರತು ಭಯ ಇಲ್ಲ, ಹಾಗಾಗಿ ಧೈರ್ಯದಿಂದ ದೇವರು ಕಾಪಾಡ್ತಾರೆ ಅಂತ ಕೆಲಸ ಮಾಡ್ತಿದ್ದೇವೆ ಎಂದರು. ಇನ್ನು ಚಿಕ್ಕಬಳ್ಳಾಪುರದ ಮುಂದಿನ ಅಭ್ಯರ್ಥಿ ಆಗ್ಲಿದ್ದೀರಾ ಅನ್ನೋ ಪ್ರಶ್ನೆಗೆ ಸುಧಾಕರ್ ಅವರು, ರಾಜಕೀಯ ಜೀವನದಲ್ಲಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ನಾನು ಬರ್ತಿದ್ದೇನೆ ಹೊರತು ನಾನು ಅಭ್ಯರ್ಥಿಯಾಗಲ್ಲ, ಅವರಿಗೆ ದೇವರು ಆಶೀರ್ವಾದ ಮಾಡಲಿ ಅಂತ ಹಾರೈಸ್ತೇನೆ, ಜನರ ಸೇವೆ ಮಾಡಲಿ ಎಂಬುದೇ ನನ್ನ ಗುರಿ ಅಂದ್ರು.
ಸಮಸ್ತ ಚಿಕ್ಕಬಳ್ಳಾಪುರ ಜನತೆಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಪ್ರತಿ ವರ್ಷ ನಮ್ಮ ಮನೆಯವರು ಯಾವ ರೀತಿ 650 ಜನ ಗುಂಪುಗಳಿಗೆ ಇದು ಕಾಣಿಕೆಯಾಗಿ ಕೊಡ್ತಿದ್ದಾರೋ ಅದೇ ರೀತಿ ಅವ್ರ ಪರವಾಗಿ ನಾನು ಬಂದು ಇವತ್ತು ನಮ್ಮ ಕಡೆಯಿಂದ ಕಾಣಿಕೆ ಬಾಗಿನವನ್ನು ಕೊಡ್ತಾ ಇದ್ದೀನಿ. ಆ ಗಣೇಶನಲ್ಲಿ ಸಮಸ್ತ ಜನರಿಗೆ ಒಳ್ಳೆ ಆಯುರ್ ಆರೋಗ್ಯ ವಿದ್ಯಾಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಆ ದೇವರು ಅಂತ ನಾನು ಆಶಿಸ್ತೀನಿ.
ಎಲ್ಲೆಲ್ಲಿ ಕೊಡ್ತಾ ಇದ್ದಾರೆ, ಎಷ್ಟು ಜನಕ್ಕೆ ಕೊಡ್ತಾ ಇದ್ದಾರೆ?
ನಾನು 650 ಗುಂಪುಗಳಿಗೆ ಸೇರೋ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ. ನಂಬರ್ 19th ward Mahakali ದೇವಸ್ಥಾನದ ಇಂದ ಶುರು ಮಾಡಿದ್ದೀನಿ.
ಎಲ್ಲೆಲ್ಲಿ ಭೇಟಿ ಕೊಟ್ರಿ ಮೇಡಮ್ ಇವತ್ತು?
ಈಗ ನಾನು ಈಗಲೇ ಶುರು ಮಾಡಿರೋದು.
ನೆಕ್ಸ್ಟ್ ಎಲ್ಲೆಲ್ಲಿ ಭೇಟಿ ಕೊಡ್ತೀರಾ? ಇನ್ನು ಬೇರೆ ಕಡೆ ಎಲ್ಲ ಹೋಗ್ತೀರಾ, ಬರೀ ಟೌನ್ ಮಾತ್ರನಾ?
ನಾನು ಬೇರೆ ಕಡೆ ಎಲ್ಲ ಇನ್ನೂ ನನ್ನ ತಿಳ್ಕೊಳ್ಳೋದಿದೆ ಎಲ್ಲೆಲ್ಲಿ ಹೋಗೋದು ಅಂತ. ಮುಖ್ಯವಾದ ಕಡೆಗಳಲ್ಲೆಲ್ಲ ಹೋಗಿ ಕೊಟ್ಬಿಟ್ಟು ಹೋಗ್ತೇನೆ.
ಮೇಡಮ್, ನೀವು ತಾವು ಇವತ್ತು ಯಾವ ರೀತಿ ಗೌರಿ ಗಣೇಶ ಹಬ್ಬ ಮಾಡಿದ್ರಿ?
ನಮ್ಮ ಕಡೆ ಪದ್ಧತಿ ಬಂದು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ಗಣೇಶನ ದೇವಸ್ಥಾನ ಮತ್ತೆ ನಾಗರ ಇದಕ್ಕೆ ನಾವು ಹೋಗಾಡೋದು ಅಂತ ಎಲ್ಲ ಮಾಡ್ತೀವಿ. ಅದೆಲ್ಲ ಮಾಡಿ ನಾನು ನಮ್ಮ ದೊಡ್ಡವ್ರಿಗೆ ಸಮಾಧಿಗಳಿಗೆಲ್ಲ ಪೂಜೆ ಇವತ್ತಿನ ದಿನನೇ ಅದು ಇದಿರೋದ್ರಿಂದ ನಮ್ಮ ಇದು ಮುಂಚೆಯಿಂದ ಅದು ಪರಂಪರೆ ಬಂದಿರೋದ್ರಿಂದ ಅದನ್ನ ಮುಗಿಸ್ಕೊಂಡು ನಾನು ಈಗ ಎಲ್ಲ ಕಡೆ ಭೇಟಿ ಕೊಡ್ತಾ ಇದ್ದೀನಿ.
ನಗರಸಭಾ ಉಪಾಧ್ಯಕ್ಷರು ಹಾಗೂ 5ನೇ ವಾರ್ಡಿನ ನಗರಸಭಾ ಸದಸ್ಯರಾದ ನಾಗರಾಜ್ ಮಾತನಾಡಿ, ಪ್ರತಿ ವರ್ಷ 600ಕ್ಕೂ ಹೆಚ್ಚು ಯುವಕ ಮಂಡಳಿಗಳಿಗೆ ಗಣೇಶ ಪ್ರತಿಷ್ಠಾಪಿಸಲು ಸಂಸದ ಡಾ ಕೆ ಸುಧಾಕರ್ ಅವರು ನಿರಂತರ ಸಹಕಾರ ನೀಡುತ್ತಿದ್ದಾರೆ. ಸನಾತನ ಧರ್ಮದ ಸಂಪ್ರದಾಯಗಳಲ್ಲಿ ಗಣೇಶ ಪ್ರತಿಷ್ಠಾಪನೆ ಪ್ರಮುಖವಾಗಿದ್ದು, ಈ ಆಚರಣೆಗೆ ಸಂಸದರ ಪ್ರೋತ್ಸಾಹ ಅಭಿನಂದನೀಯ ಅಂದರು. ಅಲ್ಲದೆ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ಅಂತ ಸಂಸದರು ತೀರ್ಮಾನ ಕೈಗೊಂಡಿದ್ದಾರೆ. ಪ್ರತಿ ವರ್ಷ ವಿನೂತನ ಕಾರ್ಯಕ್ರಮಗಳನ್ನು ಆಯೋಜಿಸಿ ಜನರನ್ನ ಸಂಘಟಿಸುತ್ತಾರೆ. ಸುಧಾಕರ್ ಅವರ ಪತ್ನಿಯವರು ಅವರ ಮಾರ್ಗದರ್ಶನದಲ್ಲಿಯೇ ಸಾಗ್ತಿರೋದು ಸ್ವಾಗತಾರ್ಹ ಬೆಳವಣಿಗೆ ಅಂತ ಹೇಳಿದರು.
ಒಂದು ಪ್ರತಿಷ್ಠಾಪನಾ ಪೂಜೆಯಲ್ಲಿ ಪಾಲ್ಗೊಂಡು ಈ ಚಿಕ್ಕಬಳ್ಳಾಪುರ ಜನತೆಯ ಒಳ್ಳೇದು ಬಯಸಿದ್ದಾರೆ. ನಿಜವಾಗ್ಲೂ ಅವರ ಧನ್ಯವಾದಗಳು ತಿಳಿಸ್ತೀವಿ ನಾವು 5ನೇ ವಾರ್ಡು ನಾಗರಿಕರ ಪರವಾಗಿ. ಅದೇ ರೀತಿ ಸುಮಾರು 600ಕ್ಕೂ ಹೆಚ್ಚು ಜಾಗಗಳಲ್ಲಿ ಗಣೇಶ ಒಂದು ಪ್ರತಿಷ್ಠಾಪನೆ ಮಾಡಿ ಈ ಒಂದು ಪರಿಸರ ಗಣೇಶವನ್ನು ನೀವು ಪ್ರತಿಷ್ಠಾಪಿಸಿ ಈ ಒಂದು ನಮ್ಮ ಹಿಂದೂ ಸಂಪ್ರದಾಯನ ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳೆಸುವಂಥದ್ದಾಗಬೇಕು, ಒಗ್ಗಟ್ಟಾಗಿರಬೇಕು, ದೇವ್ರನ್ನ ಹೆಚ್ಚು ನಂಬಬೇಕು ಅಂತೇಳಿ ಮಾನ್ಯ MP ಅವರು ಕೂಡ ಒಂದು ಒಳ್ಳೆಯ ನಿರ್ಧಾರ ತಗೊಂಡಿದ್ದಾರೆ. ವರ್ಷ ವರ್ಷವೂ ಒಂದೊಂದು ವಿನೂತನ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡುವಂಥ MP ಸಾಹೇಬರು ಡಾಕ್ಟರ್ ಕೆ ಸುಧಾಕರ್ ಅವರು, ಅವರ ಶ್ರೀಮತಿ ಅವರು ಕೂಡ ಎಲ್ಲ ಜಾಗಗಳಿಗೂ ಹೋಗಿ ಪೂಜೆ ಸಲ್ಲಿಸುವಂಥ ಕಾರ್ಯಕ್ರಮಗಳ ಆಯೋಜನೆ ಮಾಡ್ಕೊಂಡಿರೋದು ಭಾಳ ಖುಷಿ ಪಡುವಂಥ ವಿಚಾರ. ಅದೇ ರೀತಿ ಮೇಡಮ್ ಅವರು ಈಗ ತಾನೇ ಒಂದು ನಾಲ್ಕೆರಡು ಮಾತು ಹೇಳ್ಬಿಟ್ಟು ಹೋದರು. ರೈತರಿಗೆ ಒಳ್ಳೆ ಬೆಳೆ ಆಗಲಿ, ಮಳೆ ಆಗಲಿ, ಅದೇ ರೀತಿ ನಾಗರಿಕರಿಗೆ ಒಳ್ಳೆ ಆರೋಗ್ಯ ಕೊಡಲಿ ಅಂತೇಳಿ ಗಣೇಶನ ಹತ್ರ ಒಂದು ಎರಡು ಮಾತು ಹೇಳಿದ್ದಕ್ಕೆ ಭಾಳ ಖುಷಿಯಾಯಿತು. ಅವರು ಕೂಡ ಸದಾಕಾಲ ಚೆನ್ನಾಗಿರಬೇಕು, ಜನಸೇವೆಯಲ್ಲಿ ತೊಡಗ್ತಾ ಇರಬೇಕು, ಅವ್ರಿಗೂ ಭಗವಂತ ಹೆಚ್ಚಿನ ಆಶೀರ್ವಾದ ಕೊಡಲಿ ಅಂತೇಳಿ ಬಯಸ್ತೀನಿ.
ಈ ವೇಳೆ ನಗರಸಭಾ ಅಧ್ಯಕ್ಷ ಗಜೇಂದ್ರ, ಮಾಜಿ ನಗರಸಭಾಧ್ಯಕ್ಷೆ ಲೀಲಾವತಿ ಶ್ರೀನಿವಾಸ್, ಮಹಾಕಾಳಿ ಬಾಬು, ನಿವೃತ್ತ ಶಿಕ್ಷಕ ಚೌಡಪ್ಪ, ನವಮೋಹನ್, ಜೈರಾಮ್, ಕೆಂಪಣ್ಣ ಸೇರಿದಂತೆ ಇತರರು ಹಾಜರಿದ್ದರು.